ಶ್ರೀಮಾತ್ರೇ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯನ್ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ಶ್ರೀ ವಿಶ್ವಾವಸುನಾಮ ವರ್ಷದ ಫಲಗಳನ್ನ, ಉಗಾದಿ ಪಂಚಾಂಗವನ್ನ ಸಮಸ್ತ ಕನ್ನಡ ವೀಕ್ಷಕರಿಗೆ ಹೇಳ್ತಾ ಇದ್ದೇವೆ. ಈ ಹೊಸ ವರ್ಷವು ನಮಗೆ ಯಾವ ಫಲಗಳು ಕೊಡ್ತಾ ಇದೆ, ಯಾವ ರೀತಿ ಯೋಗಗಳು ಸಿದ್ಧಿಯಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಮತ್ತು ಯಾವ ಪರಿಹಾರಗಳನ್ನು ಮಾಡಿಕೊಂಡರೆ ಈ ವರ್ಷದ ಜೀವನ ಸುಖಮಯ ಆನಂದಮಯ ಆಗುತ್ತೆ ಅಂತ ಹೇಳುತ್ತಾ, ಈ ದಿನ ನಾವು ವೃಶ್ಚಿಕ ರಾಶಿ ಫಲಗಳ ಬಗ್ಗೆ ಹೇಳ್ತಾ ಇದ್ದೇವೆ. ವೃಶ್ಚಿಕ ರಾಶಿ ಕುಜ ಅಧಿಪತಿನಾಗಿರುವಂತಹ ಈ ವೃಶ್ಚಿಕ ರಾಶಿಯವರಲ್ಲಿ ವಿಶಾಖ ನಾಲ್ಕನೇ ಪಾದದಲ್ಲಿ, ಅನುರಾಧ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕು ಪಾದದಲ್ಲಿ ಜನಿಸಿದವರು, ಜ್ಯೇಷ್ಠ ನಕ್ಷತ್ರದ ಮೊದಲನೇ, ಎರಡನೇ, ಮೂರನೇ ಮತ್ತು ನಾಲ್ಕನೇ ಪಾದದಲ್ಲಿ ಜನಿಸಿದವರು ಈ ವೃಶ್ಚಿಕ ರಾಶಿಗೆ ಸೇರುತ್ತಾರೆ. ಈ ವರ್ಷ ಇವರಿಗೆ ಆದಾಯವು ಕೇವಲ ಎರಡು ಮೂಲಗಳಿಂದ ಬಂದರೆ ವ್ಯಯವು ಅಂದರೆ ಖರ್ಚು ಹದಿನಾಲ್ಕು ಭಾಗಗಳಲ್ಲಿ ಖರ್ಚು ತೋರಿಸ್ತಾ ಇದೆ. ಅಂದರೆ ಇವರಿಗಿರುವಂತಹ ಆದಾಯವು ಇವರು ಮಾಡುವಂತಹ ಖರ್ಚಿಗೆ ಯಾವ ರೀತಿಯೂ ಹೊಂದಾಣಿಕೆ ಆಗುತ್ತಿಲ್ಲ. ಮತ್ತು ಗೌರವ ಐದು, ಅವಮಾನ ಎರಡು. ಈ ವಿಷಯದಲ್ಲಿ ಸ್ವಲ್ಪ ಅನುಕೂಲತೆ, ಗೌರವ ಗೌರವ ಇರುತ್ತೆ, ಸನ್ಮಾನ ಇರುತ್ತೆ ಮತ್ತು ಎಲ್ಲ ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಆದರೆ ಆದಾಯ ವಿಷಯದಲ್ಲಿ ಸ್ವಲ್ಪ ಕಮ್ಮಿ. ಇನ್ನ ಮುಖ್ಯವಾಗಿ ಪಂಚಾಂಗವನ್ನು ನಾವು ನೋಡುವುದಾದರೆ ಈ ಗುರು, ಶನಿ, ರಾಹು, ಕೇತು ಸಂಚಾರದ ಮೇಲೆ ನಾವು ವರ್ಷ ಪಂಚಾಂಗವನ್ನ ಹೇಳ್ತೇವೆ. ಗುರು ಈ ವರ್ಷ ಮುಖ್ಯವಾಗಿ ಸಪ್ತಮದಲ್ಲಿ ಇರುವ ಕಾರಣದಿಂದ ಅಂದ್ರೆ ಮೇ ಹದಿನೈದರವರೆಗೂ ಸಪ್ತಮದ ಭಾವದಲ್ಲಿ ಇರುತ್ತಾರೆ ಮತ್ತು ಮೇ ಹದಿನೈದರಿಂದ ಅಕ್ಟೋಬರ್ ಹತ್ತರವರೆಗೆ ಅಷ್ಟಮ ಭಾವಕ್ಕೆ ಮತ್ತು ಅಕ್ಟೋಬರಿಂದ ಡಿಸೆಂಬರ್ ಒಂದ್ ಎರಡು ತಿಂಗಳ ಕಾಲ ನವಮ ಭಾವದಲ್ಲಿ ಇದ್ದು ಒಳ್ಳೆಯ ಶುಭ ಫಲಗಳನ್ನು ಕೊಡುತ್ತಾ ಡಿಸ್ ಈ ವರ್ಷದ ಅಂತ್ಯದಲ್ಲಿ ಮತ್ತೆ ಅಷ್ಟಮಕ್ಕೆ ಬಂದು ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳನ್ನು ನೀಡ್ತಾ ಇದ್ದಾರೆ. ಶನಿ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ತನ್ನ ಬದಲಾವಣೆಯನ್ನ ಕುಂಭರಾಶಿಯಿಂದ ಮೀನರಾಶಿಗೆ ಜನ್ಮಸ್ಥಾನವಾಗಿ ಎರಡೂವರೆ ವರ್ಷದ ನಂತರ ಈ ವೃಶ್ಚಿಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಪ್ರಭಾವ ಕಮ್ಮಿಯಾಗಿ ಪಂಚಮದಲ್ಲಿ ಶನಿ ತನ್ನ ಫಲಗಳನ್ನು ಕೊಡ್ತಾ ಇರ್ತಾರೆ. ರಾಹು ಕೇತುಗಳು, ರಾಹು ಲಾಭವನ್ನು ನೀಡ್ತಾ ಇದ್ದರೆ ಕೇತು ಸ್ವಲ್ಪ ವಿಷಯಗಳಲ್ಲಿ ತೊಂದರೆಗಳನ್ನು ನೀಡುವಂತಹ ಸಾಧ್ಯತೆ ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ಗೋಚಾರವಾಗ್ತಾ ಇದೆ. ಇನ್ನ ಈ ವರ್ಷದ ಆರಂಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಸಾಕಷ್ಟು ಅಂದ್ರೆ ಇವರು ಜೀವನ ತುಂಬಾ ಚೆನ್ನಾಗಿ ಒಂದು ವಿಂದು ವಿನೋದಗಳು ಮತ್ತು ಭೋಗ್ ಮೃಷ್ಟಾನ್ನ ಭೋಜನ ಪ್ರಾಪ್ತಿ, ಪಾರ್ಟಿಗಳು, ಫಂಕ್ಷನಲ್ ಅಂತ ಹೇಳ್ಬಿಟ್ಟು ತುಂಬಾ ಅತ್ಯುತ್ತಮವಾಗಿ ಭೋಗಲಾಲಸೆಯಿಂದ ಇವರು ಅತ್ಯುತ್ತಮ ಜೀವನವನ್ನು ಕಾಣುವುದಕ್ಕೆ ಅವಕಾಶವಿದೆ. ತುಂಬಾ ಲಕ್ಸುರಿಯಸ್ ಲೈಫ್ನ ಲೀಡ್ ಮಾಡುವುದಕ್ಕೆ ಈ ಮೇ ಹದಿನೈದರವರೆಗೂ ಅನುಕೂಲ ಮಾಡಿಕೊಡ್ತಾ ಇದೆ. ತುಂಬಾ ಚೆನ್ನಾಗಿರುತ್ತೆ ಈ ವರ್ಷದ ಆರಂಭದಲ್ಲಿ. ಇನ್ನ ನೋಡಿಕೊಂಡರೆ ಈ ಬಂದಿರುವಂತಹ ಹಣವನ್ನ ತುಂಬಾ ನೀರಿನ ತರ ಖರ್ಚು ಮಾಡುವುದು ಮತ್ತು ಆರ್ಭಾಟ ಮತ್ತು ತೋರ್ಸ್ಕೊ ತೋರಿಸ್ಕುವಿಕೆ ತುಂಬಾ ಜನಕ್ಕೆ, ಅಂದ್ರೆ ಕರಿ ವಿಲಾಸವಾದಂತಹ ಕಾಸ್ಟ್ಲಿ ವಸ್ತುಗಳನ್ನು ಕೊಂಡ್ಕೊಳ್ಳೋದು, ಕಾಸ್ಟ್ಲಿ ಮನೆಗೆ ಬೇಕಾಗಿರುವಂತಹ ವಸ್ತುಗಳನ್ನು ಕೊಂಡ್ಕೊಳ್ಳೋದು, ಆಭರಣಗಳನ್ನು ಕೊಂಡ್ಕೊಳ್ಳೋದು, ಈ ರೀತಿ ತುಂಬಾ ವಿಧವಾಗಿ ಇವರ ವರ್ಷದ ಆರಂಭದಲ್ಲಿ ಖರ್ಚನ್ನು ಮಾಡ್ತಾ ಇರ್ತಾರೆ. ಮತ್ತೆ ದಾನ ಧರ್ಮಾದಗಳು ಅಧಿಕ ಮೊತ್ತದಲ್ಲಿ ಮಾಡ್ತಾ ಇರ್ತಾರೆ. ತುಂಬಾ ಉತ್ತಮವಾದ ಆರೋಗ್ಯವನ್ನು ಹೊಂದಿರುತ್ತಾರೆ. ಪ್ರಮುಖವಾದಂತಹ ರಾಜಕೀಯ ಕಾರಣಿಗಳ ಜೊತೆಗೆ ಅವರ ಸಹಾಯದಿಂದ ಕೆಲವಷ್ಟು ಆಪರ್ಚುನಿಟೀಸ್ನ ಪಡಿತಾರೆ. ಈ ಶರೀರ ದೇಹದಂದು ಒಳ್ಳೆಯ ಶಕ್ತಿ ಇರುತ್ತೆ. ಮುಖ್ಯವಾಗಿ ಫಿಸಿಕಲ್ ಅಪಿಯರೆನ್ಸ್ಗೆ ಒಳ್ಳೆಯ ವಸ್ತ್ರಧಾರಣೆ, ಇಷ್ಟವಾಗಿರುವಂತಹ ವಿಷಯಗಳಲ್ಲಿ ಈ ಇಷ್ಟವಾಗಿರುವಂತಹ ಪ್ರಯತ್ನಗಳಲ್ಲಿ ಅಪ್ರಯತ್ನವಾಗಿ ಕಾರ್ಯಸಿದ್ಧಿ ಎಲ್ಲವೂ ಕೂಡಿ ಬರುತ್ತೆ. ಎಲ್ಲ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಇನ್ನು ಸಂವತ್ಸರ ಮಧ್ಯಭಾಗದಲ್ಲಿ ಸ್ವಲ್ಪ ಈ ಪರಿಸ್ಥಿತಿಗಳು ಆ ಚೇಂಜ್ ಆಗುತ್ತೆ. ಯಾವ ತರ ಇವರು ತಮ್ಮ ಜೀವನವನ್ನು ಆನಂದವಾಗಿ ಕಳೀತಾ ಇರ್ತಾರೋ ಕಳೀತಾ ಇರ್ತಾರೋ ಅದಕ್ಕೆ ವಿರುದ್ಧವಾಗಿ ಒಂದೊಂದೇ ಆಪೋಸಿಟ್ ರಿಸಲ್ಟ್ ಕೊಡ್ತಾ ಬರುತ್ತೆ ಈ ಸಂವತ್ಸರ ಮಧ್ಯಭಾಗದಲ್ಲಿ. ಎಲ್ಲ ವಿಷಯಗಳಲ್ಲಿ ಸ್ವಲ್ಪ ಆತಂಕಗಳು, ವೈಫಲ್ಯಗಳು ಮತ್ತು ವಿಳಂಬ ಆಗುವುದು, ನಿಮಗೆ ಬರ್ ಇರುವಂತಹ ಒಂದು ಬೇರೆ ಜನರು ಮಾತನಾಡುವಂತಹ ರೀತಿಯಿಂದ ನಿಮ್ಮ ಮನಸ್ಥೈರ್ಯವನ್ನು ಕಳೆದುಕೊಳ್ಳುವುದು, ಸ್ವಲ್ಪ ಅನಾರೋಗ್ಯ ಚಿಂತನೆ, ರೋಗಗಳ ಭಯವು ಹೆಚ್ಚಾಗುತ್ತೆ. ಇನ್ನು ಶರೀರ ಶರೀರದಲ್ಲಿ ಸ್ವಲ್ಪ ಅನಾರೋಗ್ಯ ಸಮಸ್ಯೆಗಳು ಕಾಡ್ಕೊಳ್ಳುತ್ತೆ. ಹಾಸ್ಪಿಟ್ಲ್ಗೆ ಹೋಗುವುದು, ಹಾಸ್ಪಿಟ್ಲ್ಗಾಗಿ ಮೆಡಿಕೇಶನ್ ಯೂಸ್ ಮಾಡ್ತಾ ಇರೋದು, ಈ ರೀತಿ ಈ ವರ್ಷದ ಮಧ್ಯದಲ್ಲಿ ಪ್ರತಿನಿತ್ಯವೂ ಆಗ್ತಾ ಇರುತ್ತೆ. ಆ ಕಾರಣದಿಂದ ನೀವು ಆರೋಗ್ಯದ ಕಡೆಗೆ, ನಿಮ್ಮ ಜೀವನ ಕ್ರಮದ ಕಡೆಗೆ ಕ್ರಮಶಿಕ್ಷಣಯುತ ಆರೋಗ್ಯವನ್ನು, ಆಹಾರ ಸೇವನೆಯನ್ನು ತಗೊಳ್ಳಬೇಕಾಗಿರುತ್ತೆ. ದೈಹಿಕ ವ್ಯಾಯಾಮ ನಿಮಗೆ ಉತ್ತಮ ಆರೋಗ್ಯವನ್ನು ನೀಡುತ್ತೆ. ಮತ್ತು ಈ ನಿಮಗೆ ಇಷ್ಟ ಆಗಿರುವಂತಹ ಬಂಧು ಮಿತ್ರರೊಡನೆ ಸ್ವಲ್ಪ ಕಲಹ, ವೈರುಧ್ಯ ಮತ್ತು ಅವರೊಂದಿಗೆ ಸ್ವಲ್ಪ ಜಗಳ ಆಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಕುಟುಂಬ ವ್ಯವಹಾರಗಳಲ್ಲಿ ನಿಮ್ಮ ಪತ್ನಿ ಆಗಿರಲಿ, ಸಂತಾನ ಆಗಿರಲಿ, ಅವರ ನಡುವೆ ಇರುವಂತಹ ಒಂದು ಎಫೆಕ್ಷನ್ ಅನ್ನೋದು ಕಮ್ಮಿಯಾಗಿ ಸ್ವಲ್ಪ ಕಲಹಗಳು ಸೃಷ್ಟಿಯಾಗುವುದು ಆಗುವುದಕ್ಕೆ, ಸ್ವಲ್ಪ ವ್ಯತಿರೇಕ ಮನಸ್ಪರ್ಧೆಗಳು ಆಗುವುದಕ್ಕೆ ಸಂದರ್ಭಗಳು ಬರುತ್ತೆ. ಆದ್ದರಿಂದ ಸ್ವಲ್ಪ ಮಾನಸಿಕವಾಗಿ ಪ್ರಶಾಂತತೆ, ನೆಮ್ಮದಿ ಕಮ್ಮಿ ಆಗುವುದು ಮತ್ತು ಯಾವಾಗಲೂ ಸ್ವಲ್ಪ ಮನೆಯ ಮನಸ್ಸಲ್ಲಿ ಒಂದು ಚಿಂತೆ ಕಾಡುವುದು ಈ ರೀತಿ ಇರುತ್ತೆ. ನೀವು ವೃತ್ತಿ ಉದ್ಯೋಗಗಳಲ್ಲಿ ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ಸಹೋದ್ಯೋಗಿಗಳ ಜೊತೆ ಆಗಲಿ, ನೀವು ಮಾಡುವಂತಹ ಕೆಲಸದಲ್ಲಾಗಿರಲಿ ಸ್ವಲ್ಪ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಅವರು ಹೇಳುವಂತಹ ಕೆಲಸಗಳನ್ನ ಸಕಾಲದಲ್ಲಿ ಪೂರ್ತಿ ಮಾಡಿ ಗುರುತುವಿಕೆನ ಉಳಿಸ್ಕೋಬೇಕಾಗಿರುತ್ತೆ.
ಮತ್ತು ನೋಡಿದ್ರೆ ಇನ್ನು ಶುಭ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬ ಆಗುವುದಕ್ಕೆ, ಯಾಕಂದ್ರೆ ಆ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಆಗೋದಾಗಿರ್ಲಿ, ಎಲ್ಲಾರು ಲೋನ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಅದು ಸ್ವಲ್ಪ ವಿಳಂಬವಾಗಿ ಶುಭ ಕಾರ್ಯಗಳು ಸ್ವಲ್ಪ ಪೋಸ್ಟ್ಪೋನ್ ಮಾಡುವುದು ಅನ್ನುವುದು ಕಾಣ ಕಾಣ ಕಾಣಿಸ್ತಾ ಇದೆ. ಇನ್ನ ಈ ವರ್ಷದ ಅಂತ್ಯದಲ್ಲಿ ನೋಡಿದರೆ ಸ್ವಲ್ಪ ರಿಲೀಫ್ ಸಿಗುತ್ತೆ. ಸ್ವಲ್ಪ ಮಟ್ಟಿಗೆ ಹಂತ ಹಂತವಾಗಿ ಈ ಮಧ್ಯಮದಲ್ಲಿ ಬರ್ ಬಂದಿರುವಂತಹ ಕಷ್ಟಗಳಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ರಿಲೀಫ್ ಅನ್ನೋದು ಮತ್ತು ಮಾನಸಿಕ ನೆಮ್ಮದಿ ಅನ್ನೋದು, ಮತ್ತೆ ಈ ಅಪ್ರಯತ್ನವಾಗಿ ನಿಮಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ವೃದ್ಧಿ, ಬರಬೇಕಾಗಿರುವ ಅಮೌಂಟ್ ಆಗಿರಲಿ, ಲೋನ್ ಅಪ್ರೂವಲ್ ಆಗೋದಾಗಿರಲಿ, ಇವೆಲ್ಲ ಕೈ ಸೇರುತ್ತೆ. ಅದರ ಜೊತೆಗೆ ಬಂಧು ಮಿತ್ರಗಳು ಸ್ವಲ್ಪ ಸಹಕಾರವನ್ನು ನೀಡ್ತಾರೆ. ಈ ಎಲ್ಲ ಕಡೆಯಿಂದನೂ ಲಾಭ ಅನ್ನೋದು ಬರ್ತಾ ಇರುತ್ತೆ. ಸುಖವಾಗಿ ಸು ಸಂತೋಷವಾಗಿ ಆ ಒಳ್ಳೆಯ ಭೋಜನ ಆಹಾರವನ್ನು ಸೇವನೆ ಮಾಡೋದು, ಹೊಸ ವಸ್ತ್ರಗಳನ್ನು ಖರೀದಿ ಮಾಡೋದು, ಹೊಸ ವಸ್ತುಗಳನ್ನು ಖರೀದಿ ಮಾಡೋದು, ಈ ರೀತಿ ಎಲ್ಲ ಒಂದು ಪಾಸಿಟಿವ್ ಆಗಿ ನಡೀತಾ ಇರೋ ಕಾರಣದಿಂದ ಮನಸ್ಸಲ್ಲಿ ಒಂಥರ ಉತ್ಸಾಹ ಉಲ್ಲಾಸ ತುಂಬಿಕೊಂಡಿರುತ್ತೆ. ನಿಮ್ಮ ಮನಸ್ ಮನೋಧೈರ್ಯ ಏನಿರುತ್ತೋ, ನಿಮ್ಮ ಆತ್ಮಸ್ಥೈರ್ಯ ಏನಿರುತ್ತೋ ಅದು ಉನ್ನತ ಮಟ್ಟಕ್ಕೆ ಬೆಳೆಯುತ್ತೆ. ಆ ಆ ಆ ವಿಷಯದಲ್ಲಿ ಆ ವಿಷಯದಿಂದ ನೀವು ಇರುವಂತಹ ನೀವು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ತುಂಬಾ ಹಾರ್ಡ್ ವರ್ಕ್ ಆಗ್ತೀರಾ, ಎಫರ್ಟ್ ಆಗ್ತೀರಾ, ಆ ಅದರಲ್ಲಿ ಯಶಸ್ವಿ ಆಗ್ಲಿಕ್ಕೆ ಟ್ರೈ ಮಾಡ್ತೀರಾ. ಇನ್ನು ವ್ಯಾಪಾರದಲ್ಲಿ ತುಂಬಾ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ದೈವಿಕ ವಿಷಯಗಳಲ್ಲಿ ಆಸಕ್ತಿ ಜಾಸ್ತಿ ಆಗುತ್ತೆ. ದೈವ ದರ್ಶನಗಳು, ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದು, ಈ ರೀತಿ ವಿಷಯಗಳಿಂದ ಸ್ವಲ್ಪ ಮಾನಸಿಕ ನೆಮ್ಮದಿ, ಶಾಂತಿ ಅನ್ನೋದು ಸಿಗುತ್ತೆ. ನೀವು ಮನಸ್ಸಲ್ಲಿ ಏನಾದರೂ ಸಂಕಲ್ಪಗಳು ಅನ್ಕೊಂಡಿದ್ರೆ, ಈ ವರ್ಷದ ಆರಂಭದಲ್ಲಿ ಅನ್ಕೊಂಡಿದ್ರೆ ಅವು ನೆರವೇರುವುದಕ್ಕೆ ವರ್ಷದ ಅಂತ್ಯದಲ್ಲಿ ಅನುಕೂಲ ಆಗುತ್ತೆ. ಹಣಕಾಸಿನ ವ್ಯವಹಾರಗಳಲ್ಲಿ ಆಗಿರಲಿ, ಆದಾಯದಲ್ಲಾಗಿರಲಿ ಹೆಚ್ಚಳವಾಗುತ್ತೆ. ನಿಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಸುಧಾರಣೆಯಾಗುತ್ತೆ. ಮತ್ತು ಕೆಲವು ವಿಷಯಗಳಲ್ಲಿ ಗೌರ್ಮೆಂಟ್ ಅನು ಅನುಮತಿ ಬೇಕಾಗಿರುತ್ತೆ, ಲೈಸೆನ್ಸ್ ಬೇಕಾಗಿರುತ್ತೆ, ಅಪ್ರೂವಲ್ ಬೇಕಾಗಿರುತ್ತೆ. ಆ ವಿಷಯಗಳಲ್ಲಿ ಸ್ವಲ್ಪ ಸುತ್ತಾಡಬೇಕಾಗಿರುತ್ತೆ. ಒಂದೇ ಟೈಮಲ್ಲಿ ಒಂದು ಅಟೆಂಪ್ಟ್ಗೆ ಇದು ಕಂಪ್ಲೀಟ್ ಆಗಲ್ಲ. ಸ್ವಲ್ಪ ಕಳ್ಳತನ ಆಗುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾದಂತಹ ವಸ್ತುಗಳಾಗಿರಲಿ, ಡಾಕ್ಯುಮೆಂಟ್ ಆಗಿರಲಿ, ಆಭರಣ ಆಗಿರಲಿ, ಒಡವೆಗಳಾಗಿರಲಿ, ಈ ರೀತಿ ಅವ ಬಗ್ಗೆ ಸ್ವಲ್ಪ ಜಗ ಜಾಗ್ರತೆಯಿಂದ ನೀವು ಅದನ್ನ ಬದ್ ಸೇಫ್ ಆಗಿ ನೋಡ್ಕೋವಂತಹ ಅವಶ್ಯಕತೆ ಇದೆ. ಮುಖ್ಯವಾಗಿ ಎಲ್ಲಾದರೂ ಇಟ್ಟು ಫೋನ್ಗಳು ಮರ್ತೋಗೋದು, ಇಂಪಾರ್ಟೆಂಟ್ ಕೀಸ್ ಮರ್ತೋಗೋದು, ಈ ರೀತಿ ಸಂದರ್ಭಗಳು ಬರಬಹುದು. ಇಲ್ಲ ಕಳ್ತನವಾಗುವುದು, ಇದರ ಬಗ್ಗೆ ಸ್ವಲ್ಪ ಜಾಗ್ರತೆ ಇರಲಿ. ಈ ರೀತಿ ನೋಡಿದರೆ ಒಟ್ಟಾಗಿ ವರ್ಷದ ಆರಂಭದಲ್ಲಿ, ವರ್ಷದ ಕೊನೆಯಲ್ಲಿ ತುಂಬಾ ಚೆನ್ನಾಗಿದೆ. ವರ್ಷದ ಮಧ್ಯದಲ್ಲಿ ಆಗಸ್ಟಿಂದ ಡಿಸೆಂಬರ್ವರೆಗೆ ಸ್ವಲ್ಪ ಆರೋಗ್ಯದ ಕಡೆಗೆ, ನಿಮ್ಮ ವೃತ್ತಿ ಉದ್ಯೋಗಗಳ ಕಡೆಗೆ ಗಮನ ಇಡಬೇಕಾಗಿರುತ್ತೆ. ಉದ್ಯೋಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಕಷ್ಟಪಟ್ಟು ವಿದ್ಯೆಯಲ್ಲಿ ಶ್ರದ್ಧೆ ಇಟ್ಟು ಏಕಾಗ್ರತೆಯಿಂದ ಓದುವಂತಹ ಸಂದರ್ಭ.
ಸ್ವಲ್ಪ ಬೇರೆ ವಿಷಯಗಳಲ್ಲಿ ಮೈಂಡ್ ಡೈವರ್ಟ್ ಆಗಿ ವಿದ್ಯಾಸಕ್ತಿಯು ಸ್ವಲ್ಪ ಕಮ್ಮಿ ಆಗುವಂತಹ ಸಾಧ್ಯತೆ ಇದೆ. ಮುಖ್ಯವಾಗಿ ಈ ಸ್ಪರ್ಧಾತ್ಮಕ ಮತ್ತು ಪ್ರಾವೇಶಿಕ ಪರೀಕ್ಷೆಗಳಲ್ಲಿ ಬರೆಯುವಂತಹ ವಿದ್ಯಾರ್ಥಿಗಳು ಸಾಕಷ್ಟು ಪ್ರಯತ್ನ ಮಾಡಬೇಕಾಗಿರುತ್ತೆ. ಇನ್ನು ನಿರುದ್ಯೋಗಿಗಳಿಗೆ ಇನ್ನೂ ಸ್ವಲ್ಪ ಕಾಲ ಸ್ವಲ್ಪ ಡಿಸಪಾಯಿಂಟ್ ಆಗುವಂತಹ ಸಿಚುವೇಶನ್ಸ್ ಬರುತ್ತೆ. ಯಾಕಂದ್ರೆ ಅವಕಾಶಗಳು ಬಂದಂಗೆ ಬಂದು ಸ್ವಲ್ಪ ಕೊನೆಯ ಹಂತದಲ್ಲಿ ಸ್ವಲ್ಪ ನಿರಾಶೆಯನ್ನು ನೀಡುವುದಕ್ಕೆ ಕಾರಣವಾಗ್ತಾ ಇದೆ. ಆ ಕಾರಣದಿಂದ ನೀವು ಮತ್ತಷ್ಟು ಪ್ರಯತ್ನದಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ, ಪ್ರಿಪರೇಷನ್ ಮಾಡಿ, ಹೋಮ್ವರ್ಕ್ ಮಾಡಿ, ಇಂಟರ್ವ್ಯೂ ಮಾಡುವ ತಗೊಳ್ಳುವಂತಹ ವಿಷಯಗಳಲ್ಲಿ ತುಂಬಾ ನಿಷ್ಠೆಯಿಂದ ಪ್ರತಿಯೊಂದು ವಿಷಯವನ್ನು ಅರಿವು ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ಕೃಷಿ ಮಾಡಿದರೆ, ಕೆಲಸ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗಿರುತ್ತೆ. ಉದ್ಯೋಗಸ್ಥರಿಗೆ ಸಾಮಾನ್ಯ ಫಲಗಳಿದೆ. ಸೊ ಪ್ರಮೋಷನ್ಗಳು ಸ್ವಲ್ಪ ಲೇಟಾಗಿ ಬರಬಹುದು. ಜೀತನದಲ್ಲಿ ಹೆಚ್ಚಳಕ್ಕೋಸ್ಕರ ಸ್ವಲ್ಪ ನಿಮ್ಮ ಮೇಲ್ ಅಧಿಕಾರಿಗಳೊಡನೆ ಸ್ವಲ್ಪ ಸಖ್ಯತೆಯಿಂದ ಒಳ್ಳೆಯ ಪರಿಚಯಗಳನ್ನು ಬೆಳೆಸ್ಕೋಬೇಕಾಗಿರುತ್ತೆ. ಪ್ರಯತ್ನ ಮೂಲಕ ಪ್ರಮೋಷನ್ಗಳು ಸಿಗುವಂತಹ ಸಾಧ್ಯತೆ ಇದೆ. ಈ ರೀತಿ ವೃಶ್ಚಿಕ ರಾಶಿಯವರಿಗೆ ಈ ವರ್ಷ ಮಿಶ್ರಮ ಮಿಶ್ರ ಫಲಗಳು ಕೊಡ್ತಾ ಪಂಚಮ ಶನಿ ಇರುವ ಕಾರಣದಿಂದ ಶನಿಗೆ ಪ್ರತಿ ಶನಿವಾರ ಶನಿಹೋರ ಸಮಯದಲ್ಲಿ ಬೆಳಗ್ಗೆ ಆರರಿಂದ ಏಳರೊಳಗೆ ಶನಿ ಮಹಾತ್ಮನ ದೇವಸ್ಥಾನ ಅಥವಾ ನವಗ್ರಹಗಳ ಕಡೆ ಹೋಗಿ ಸ್ವಲ್ಪ ಶನಿ ಮಹಾತ್ಮನಿಗೆ ತೈಲಾಭಿಷೇಕ ಮಾಡಿಸುವುದು, ಎಳ್ಳಿನ ಎಣ್ಣೆಯಿಂದ ತೈಲಾಭಿಷೇಕ ಮಾಡಿಸುವುದು ಮತ್ತು ಎಳ್ಳಿನ ಎಣ್ಣೆನ ದೀಪ ಹಚ್ಚುವುದರಿಂದ ಸಾಕಷ್ಟು ಮಟ್ಟಿಗೆ ನಿಮಗೆ ಆ ಅನುಕೂಲ ಫಲಗಳು ಸಿಗುತ್ತೆ. ಪ್ರತಿದಿನವೂ ಕೂಡ ಪ್ರತಿನಿತ್ಯವೂ ನೂರೆಂಟು ಬಾರಿ ಓಂ ಶಂ ಶನಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಶನಿ ಉದ್ ಅದ್ಭುತವಾದಂತಹ ಫಲಗಳು ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.